ನಿಮ್ಮದು?
ನನ್ನ ಹೆಸರು ಸೈಯದ್ ಸಲ್ಮಾನ್ ಆರಿಫ್ ಅಂತೇಳಿ.
ಓಕೆ, ಏನು ತೊಂದರೆ ಆಗಿತ್ತು ನಿಮಗೆ?
ನನಗೆ ಸ್ವಲ್ಪ ಕುತ್ತಿಗೆ ನೋವಿಂದ ಹಿಡಿದು ಸ್ಪೈನಲ್ ಕಾರ್ಡ್ ಹತ್ರ ಸ್ವಲ್ಪ ನೋವಿತ್ತು, ಸರ್ವಿಕಲ್ ಇದು ಅಂತ ಹೇಳ್ಬಿಟ್ಟು.
Okay
arm ಸ್ವಲ್ಪ ಮೂವ್ಮೆಂಟ್ ಆಗ್ತಾ ಇರಲಿಲ್ಲ.
okay, right side?
ಹಾಗಾಗಿ right side, right hand side.
Okay.
ಆಮೇಲೆ ಈ ಸರ್ ಹತ್ರ ಬಂದೆ.
ಎಷ್ಟು ದಿನದಿಂದ ಇತ್ತು ನಿಮಗಿದು?
ಇದು ಆಲ್ಮೋಸ್ಟು 3 ಮಂತ್ಸಿಂದ ಇತ್ತು ನನಗೆ. ಬರ್ತಾ ಇತ್ತು, ಹೋಗ್ತಾ ಇತ್ತು, ಬಟ್ ಪ್ರಾಬ್ಲಮ್ ಏನು ಅಂತ ಗೊತ್ತಾಗಿರಲಿಲ್ಲ.
ಓಕೆ.
ಈಗ ಲಾಸ್ಟ್
ಪೇನ್ ಇನ್ಕ್ರೀಸ್ ಆಗಿದ್ದು 15 ಡೇಸಿಂದ?
15 ಡೇಸಿಂದ ನನಗೆ ಪೇನ್ ಇನ್ಕ್ರೀಸ್ ಆಗಿತ್ತು. ಅದಕ್ಕೆ ಸರ್ ಬಂದು ಕಾಂಟ್ಯಾಕ್ಟ್ ಮಾಡಿದೆ.
ಓಕೆ
ಅವರು MRI scan ಮಾಡಿ ಅಂತ ಹೇಳಿದ್ರು.
ಓಕೆ
ಆಮೇಲೆ ರಿಯಲ್ ಪ್ರಾಬ್ಲಮ್ ಏನು ಅಂತ ಗೊತ್ತಾಯ್ತು ಸರ್.
ಓಕೆ. ಈಗ ಎಕ್ಸ್ಟ್ರೂಡೆಡ್ ಡಿಸ್ಕ್ ಇತ್ತು, ಡಿಸ್ಕ್ ನಿನ್ನೆ ಆಪ್ರೇಟ್ ಮಾಡ್ತಾ ಇದ್ರಲ್ವಾ? ಸೊ ಆಪ್ರೇಟ್ ಮಾಡಾದ್ಮೇಲೆ ಇವತ್ತು ಹೇಗಿದ್ದೀರಾ?
ಹೌದು ಸರ್, ಹೌದು. ಇವಾಗ ನಿಜ ಹೇಳ್ಬೇಕಂತ ಹೇಳಿದ್ರೆ ಕಂಪ್ಲೀಟ್ಲಿ ನಮ್ಗೆ ಫ್ರೀ ಆಗಿದೆ. ಹ್ಯಾಂಡ್ ಎಲ್ಲ ಮೂವ್ಮೆಂಟ್ ನೀವೇ ನೋಡ್ಬೋದು.
ಓಕೆ. ಸೊ ಆ ರೆಡಿಕ್ಯುಲರ್ ಪೇನ್ ಏನಿಲ್ಲ?
ಸ್ಟ್ರೆಂತ್ ಗಿಂತ ಎಲ್ಲದು ಪೇನ್ ಎಲ್ಲ ಚೆನ್ನಾಗಿದೆ ಸರ್.
ರೆಡಿಕ್ಯುಲರ್ ಪೇನ್ ಇಲ್ಲ. ಕೈ ಎತ್ತಿ ನೋಡೋಣ ಫುಲ್ಲು. ಕೈ ಲಿಫ್ಟ್ ಮಾಡ್ಬೋದಾ ಫುಲ್ಲು?
ಸರ್, ಕೈ ಲಿಫ್ಟ್ ಗಿಫ್ಟ್ ಎಲ್ಲ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ ಸರ್.
ಏನು ತೊಂದರೆ?
ಮೊದಲೇ ಇಷ್ಟು ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ.
ಓಕೆ, ಸೊ ಓಕೆ ಇದ್ದೀರಾ ಕಂಪ್ಲೀಟ್ಲಿ?
Yes sir.